ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿ ದಲಿತ ಸಮಾಜದಿಂದ ಬೃಹತ್ ಪ್ರತಿಭಟನೆ. ದಲಿತರ ಭೂಮಿ ವಸತಿ ಹಕ್ಕಿಗಾಗಿ ಮತ್ತು ಇತರ ಹಕ್ಕೊತ್ತಾಯಗಳಿಗೆ ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಜಿಲ್ಲಾ ಸಮಿತಿ ಧಾರವಾಡದ ವತಿಯಿಂದ ಕ ಧಾರವಾಡ ನಗರದ ಕಲಾಭವನ ಮುಂಭಾಗದಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಬೃಹತ್ ಪ್ರತಿಭಟನೆಯನ್ನು ನಡೆಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಧಾನ ಸಂಚಾಲಕರು ಶ್ರೀ ಮಂಜುನಾಥ್ ಶೆರೇವಾಡ್, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಭರತ್ ಅರ್ವೇಡ್, ಶಕ್ತಿರಾಜ್ ದಾಂಡೇಲಿ, ಅಲ್ತಾಫ್ ಹುಸೇನ್ ನದಾಫ್, ಸುಚೀತ್ ನಾಯಕ್, ಹರ್ಷವರ್ಧನ್ ಮಲ್ಲಿಗವಾಡ್, ರೆಹಮಾನ್ ಸಾಬ್ ನಿಚ್ಚಣಗಿ, ಲೋಕೇಶ್ ಮ್ಯಾಗೇರಿ, ಲಕ್ಷ್ಮಣ್ ದೊಡ್ಮನಿ, ಪ್ರಕಾಶ್ ಸಿದ್ದಪ್ಪನವರ್, ಶ್ರೀಮತಿ ಶಕುಂತಲಾ ವಾಲಿಕಾರ್, ಸಮಿತಿ ಮಹಿಳಾ ಜಿಲ್ಲಾ ಸಂಚಾಲಕಿ ಧಾರವಾಡ, ಎಸ್ ಎಸ್ ಶಿಂದೆ, ಶ್ರೀಮತಿ ಶೇಕುಬಾಯಿ ಸಿಂದೆ, ತಾಲೂಕಾ ಧಾರವಾಡ ಸಮಿತಿ ಮಹಿಳಾ ಸಂಚಾಲಕಿ ಧಾರವಾಡ ಪ್ರತಿಭಟನೆಯಲ್ಲಿ ಸು- ಉಪಸ್ಥಿತರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಸ್ ಎಸ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಎಸ್ ಎಸ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.
ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾ ಮತ್ತು ತಾಲೂಕಾ ಕೇಂದ್ರಗಳಲ್ಲಿ ಏನು ಅಕ್ರಮವಾಗಿ ದಲಿತರು ಸಾಗುವಳಿ ಮಾಡ್ತಾರೆ, ಸರ್ಕಾರದಿಂದ ಸಾಗುವಳಿ ಮಾಡ್ತಾರೆ ಪ್ರಕರಣಗಳು ಧಾರವಾಡ ಜಿಲ್ಲೆಯಲ್ಲಂತೂ ಮಲ್ಕೊಂಡು ಬಿಟ್ಟವ್ರೆ. ಈಗ ಇರ್ತಕ್ಕಂಥ ಉಪವಿಭಾಗಾಧಿಕಾರಿಗಳು ಅವ್ರು ಬಂದಾಗಿನ ಒಂದು ಕೇಸನ್ನು ಆರ್ಡರ್ ಮಾಡಲಿಲ್ಲ. ಆದೇಶ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದಂಥ ಪ್ರ ಅವರಿಗೆ ಪರಿಶೀಲನೆಗೆ ಹೋದ ಪ್ರಕರಣಗಳು ಆದೇಶಕ್ಕಿದ್ರೂ ಸಹಿತ ಮೂವತ್ತು ದಿವಸದೊಳಗೆ ಅವನು ಇತ್ಯರ್ಥ ಮಾಡ್ಬೇಕಂತ ಕಾಯ್ದೆ ಐತಿ. ಆದ್ರೆ ಎ ಸಿ ಅವರು ಅದನ್ನ ಹಂಗೆ ಪೆಂಡಿಂಗ್ ಇಟ್ಕೊಂಡು ವರ್ಷಾನುಗಟ್ಟಲೆ ಇಟ್ಕೊಂಡ್ರೆ ಒಂದು ಪ್ರಕರಣವನ್ನು ಅವರು ಆರ್ಡರ್ ಮಾಡ. ಇವತ್ತಿನ ದಿವಸ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ರಾಜ್ಯ ಸಮಿತಿ ಬೆಂಗಳೂರವರ ರಾಜ್ಯ ಪ್ರಧಾನ ಸಂಚಾಲಕರ ಕರೆ ಮೇರೆಗೆ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಸರ್ಕಾರಿ ಜಮೀನುಗಳನ್ನು ಅಕ್ರಮವಾಗಿ ಏನು ಸಾಗುವಳಿ ಮಾಡುತ್ತಿದ್ದಾರೆ ನಮ್ಮ ಜನಾಂಗದವರು, ಅವರಿಗೆ ತಕ್ಷಣ ಕ್ರಮ ತಗೊಂಡು ಸಾಗುವಳಿ ಚೀಟಿಯನ್ನು ನೀಡಬೇಕಂತ ಒತ್ತಾಯ ಮಾಡುವ ಸಲುವಾಗಿ ಇವತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಎರಡನೇದಾಗಿ, ಸರ್ಕಾರವು ಪಿ ಟಿ ಸಿ ಎಲ್ ಕಾಯ್ದೆಯನ್ನು ದಲಿತರ ರಕ್ಷಣೆಗಾಗಿ ಏನು ಕಾಯ್ದೆ ಜಾರಿ ಮಾಡೈತಿ, ಅವ್ರ ಜಮೀನು ಯಾರು ಪರ್ಮಿಷನ್ ಇಲ್ಲ ಖರೀದಿ ಮಾಡಿರ್ತಾರೋ ಅದನ್ನು ರದ್ದು ಮಾಡಿ ಪುನಃ ಅವರ ಅರ್ಜಿದಾರರಿಗೆ ನೀಡಬೇಕಂತ ಏನೋ ಒಂದು ಕಾಯ್ದೆ ಮಾಡೈತಿ. ಅದನ್ನು ಕಂದಾಯ ಇಲಾಖೆಯವರು, ಕಂದಾಯ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸದೆ ಅವುಗಳನ್ನು ಮೂಲೆಗುಂಪು ಮಾಡ್ತಾ ಇದ್ದಾರೆ. ಉದಾಹರಣೆಗೆ ನಮ್ಮ ಧಾರವಾಡ ಜಿಲ್ಲೆಯ ಉಪವಿಭಾಗಾಧಿಕಾರಿಗಳು ಪಿ ಟಿ ಸಿ ಎಲ್ ಕಾನು ಪಿ ಟಿ ಸಿ ಎಲ್ ಪ್ರಕರಣಗಳು ಸುಮಾರಷ್ಟು ಪೆಂಡಿಂಗ್ ಅದಾವೆ. ಅವ್ರು ಬಂದಾಗಿಂದ ಒಂದು ಪ್ರಕರಣಗಳು ಇತ್ಯರ್ಥಪಡಿಸಿಲ್ಲ.
ಆದ್ರೆ ಈಗ ಆದೇಶಕ್ಕಾಗಿ ಕಾಯ್ದಿರಿಸಿದ್ರೆ ಮೂವತ್ತು ದಿನದೊಳಗೆ ಡಿಕ್ಲೇರ್ ಮಾಡ್ಬೇಕಂತ ಕಾಯ್ದೆ ಹೇಳ್ತೈತಿ, ಕಾಯ್ದೆ ಮಾಡಿದಾರ. ಆದರೆ ಇವರು ಒಂದೂವರೆ ವರ್ಷ ಆದರೂ ಅವನು ಹಂಗೆ ಪೆಂಡಿಂಗ್ ಇಟ್ಕೊಂಡ ಕು- ಕುಂತಾರು. ಅದಕ್ಕಾಗಿ ತಕ್ಷಣ ಆ ಉಪವಿಭಾಗಾಧಿಕಾರಿಗಳು ಈ ಧಾರವಾಡ ಜಿಲ್ಲೆಯಿಂದ ಬೇರೆ ಕಡೆಗೆ ವರ್ಗಾವಣೆ ಮಾಡ್ಬೇಕಂತ ಒತ್ತಾಯಿಸ್ತೇವೆ. ಇನ್ನು ಮೂರನೇ ಮೂರನೇದಾಗಿ ವಸತಿ ಸೌಕರ್ಯಗಳನ್ನು, ಸಾವಿರಾರು ಮನೆಗಳನ್ನು ಸರ್ಕಾರ ಮಂಜೂರು ಮಾಡ್ತೈತಿ. ಆದ್ರೆ ನಿಜವಾಗಿ ವಸತಿ ಹಿಂದ್ರೆ ಅವು ಸಿಗಾನಿಲ್ಲ. ಅಲ್ಲಿ ಅಕ್ರಮ ಆಗಿ, ಆ, ಭ್ರಷ್ಟಾಚಾರ ಆಗಿ ಯಾರಿಗೆ ಜಮೀನು ಅದೋ ಅಂಥವ್ರಿಗೆ ಆ ವ- ವಸತಿಗಳು ಸಿಗ್ತಾ ಇದ್ದಾವೆ. ಅದಕ್ಕಾಗಿ ಆ ರ- ತಾರತಮ್ಯತೆ ಅದು ಹೋಗಬೇಕು ಮತ್ತು ಯಾರಿಗೆ ವಸತಿ ಇಲ್ಲ ಅಂಥವ್ರಿಗೆ ಮಾತ್ರ ಸಿಗಬೇಕಂತ ಈ ಮೂಲಕ ನಾವು ಒತ್ತಾಯಿಸ್ತೇವೆ.
ಸರ್, ಇದು ಎಲ್ಲಾಗಿದೆ ಈ ಥರ? ಇದು ವಸತಿ ಇದ್ದವ್ರಿಗೆ ಸಿಕ್ಕಿದೆ, ಎಲ್ಲಾಗಿದೆ ಅದು?
ಹುಬ್ಳಿ ಒಳಗೆ ಆಗ್ಯದಲ್ಲ, ಬೇಕಾದಷ್ಟು ಆಗೈತೆ. ನಮಗೇನು ಯಾರ್ದು ಮುಲಾಜಿಲ್ಲ. ಹುಬ್ಳಿ ಒಳಗೆ ಅದಾವು. ಸಾವಿರ ಮನೆಗಳು ಮಂಜೂರು ಮಾಡಿದ್ರು. ಅಲ್ಲಿ ಜ ಮನೆ ಇಲ್ಲದವ್ರಿಗೆ ಯಾರಿಗೂ ಸಿಕ್ಕೇ ಇಲ್ಲ ಅವ. ಎಲ್ಲ ಮನೆ ಇದ್ದವ್ರು ಅದಾರ, ಅವ್ರು ಅಲ್ಲಿ ಇರೋದು ಇಲ್ಲ. ಅದನ್ನ ಯಾರಿಗಾರ ಬಾಡಿಗೆ ಕೊಟ್ಟು ಹೋಗಿಬಿಡ್ತಾರೋ. ಮನೆ ಇಲ್ಲದವ್ರು ಹಂಗೆ ಒದ್ದಾಡ್ತಾರೆ. ಅದಕ್ಕಾಗಿ ಅದೆಲ್ಲ ಸರಿಪಡಿಸ್ಬೇಕು, ಸಂಬಂಧಪಟ್ಟ ಶಾಸಕರನ್ನು ಸರಿಪಡಿಸ್ಬೇಕು.
ನಿಮ್ಮ ಹೆಸರು? ನಿಮ್ಮ ಹೆಸರು?
Lakshman Dodmani, D S S Ambedkar ರಾಜ್ಯ ಸಮಿತಿ ಸದಸ್ಯರು, ಬೆಂಗಳೂರು.